ಧಾರವಾಡ ಮೆತ್ತಿಘಟ್ಟ ಮುರಾರ್ಜಿ ವಸತಿ ಶಾಲೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ. ಕುಂದಗೋಳ ತಹಶೀಲ್ದಾರ್ ರಾಜು ಮಾವರ್ಕರ ದಿಢೀರ್ ಭೇಟಿಯಿಂದ ಬಟಾಬಯಲು. ಸಚಿವರೇ, ಶಾಸಕರೇ, ನೀವು ನೋಡಲೇಬೇಕಾದ ಸ್ಟೋರಿ. ಪ್ರಿನ್ಸಿಪಲ್ ಮತ್ತು ವಾರ್ಡನ್ ಸೇರಿದಂತೆ ಉಳಿದ ಅಕ್ಕಿ ಕಳ್ಳರ ಜಾಲಕ್ಕೆ ಕಠಿಣ ಕ್ರಮವೇನು? ಹೌದು ವೀಕ್ಷಕರೇ, ಉಚಿತ ಅಕ್ಕಿ ಯೋಜನೆ ಹಾಗೂ ವಸತಿ ಶಾಲೆಗಳ ಮಕ್ಕಳಿಗೆ ಪೂರೈಸುವ ಅನ್ನಭಾಗ್ಯ ಅಕ್ಕಿ ಮಾಯಾಜಾಲಕ್ಕೆ ಮುಕ್ತಿ ಯಾವಾಗ? ಸಚಿವರೇ, ಶಾಸಕರೇ, ಜಿಲ್ಲಾಧಿಕಾರಿಗಳೇ, ಆಡಳಿತದ ಸರ್ಕಾರದ ಯೋಜನೆಯು ಕಳ್ಳರ ಪಾಲಾಗುತ್ತಿರುವುದು ವಿಷಾದನೀಯ. ಇಲ್ಲಿ ಹೇಳುವವರಿಲ್ಲ, ಕೇಳುವವರು ಇಲ್ಲ. ಸಂಭವಿಸಿದ ಸ್ಥಳೀಯ ಅಧಿಕಾರಿಗಳ ಕಣ್ಣಾಮುಚ್ಚಾಲೆ ಆಟಕ್ಕೆ ಅಮಾಯಕ ವಸತಿ ಶಾಲೆ ಮುಗ್ಧ ಮಕ್ಕಳೇ ಬೇಕಾ? ನಿತ್ಯದ ಊಟ ಉಪಹಾರದಲ್ಲಿಯೂ ಏಕೆ ನಿಮ್ಮ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡುತ್ತಿರುವುದು ಸರಿನಾ? ತಾಲೂಕು ದಂಡಾಧಿಕಾರಿಗಳ ಕರ್ತವ್ಯ ಪ್ರಜ್ಞೆ, ಅಕ್ಕಿ ಕಳ್ಳರ ಕಣ್ಣಾಮುಚ್ಚಾಲೆ ಆಟ ಬಠಾ ಬಯಲಾದ ಘಟನೆ ಕುಂದಗೋಳ ತಾಲೂಕಿನ ಮೆತ್ತಿಘಟ್ಟ ಗ್ರಾಮದಲ್ಲಿ ನಡೆದಿದೆ. ದಿಢೀರ್ ಭೇಟಿ ನೀಡಿದ ತಹಶೀಲ್ದಾರ್ ರಾಜು ಮಾವರ್ಕರ ಮತ್ತು ತಂಡಕ್ಕೆ ಬರೋಬ್ಬರಿ ಎಪ್ಪತ್ತೆಂಟು ಮೊಟ್ಟೆ ಅನ್ನಭಾಗ್ಯ ಅಕ್ಕಿ ಕುಂದಗೋಳ ಕೆಎಫ್ಸಿಎಸ್ಗೆ ಗೋದಾಮಿನಿಂದ ಸರಬರಾಜಾಗಿದ್ದ ಅಕ್ಕಿ ತಲಾ ಐವತ್ತು ಕೆಜಿ ತೂಕದ ಎಪ್ಪತ್ತೆಂಟು ಅಕ್ಕಿ ಮೂಟೆಗಳು ನಾಪತ್ತೆಯಾಗಿರುವುದನ್ನು ಗಮನಿಸಿ ತಹಶೀಲ್ದಾರ್ ಹಾಗೂ ಆಹಾರ ಸರಬರಾಜು ಅಧಿಕಾರಿಗಳನ್ನ ಡಿಸೆಂಬರ್ ಹನ್ನೆರಡರಂದು ದಿಢೀರ್ ಭೇಟಿ ನೀಡಿ ಪರಿಶೀಲಿಸಿದ ಕೂಡಲೇ ಬರೋಬ್ಬರಿ ಐವತ್ತು ಕೆಜಿ ತೂಕದ ಎಪ್ಪತ್ತೆಂಟು ಮೂಟೆಗಳು ನಾಪತ್ತೆಯಾಗಿರುವುದು ದೃಢಪಟ್ಟಿದೆ. ನಂತರ ಸ್ಥಳೀಯರು ವಸತಿ ಶಾಲೆಯಲ್ಲಿ ಅವ್ಯವಸ್ಥೆ ಹಾಗೂ ಅನಾರೋಗ್ಯ ಮಕ್ಕಳ ಸ್ಥಿತಿಯ ಚಿಕಿತ್ಸೆ ನೀಡಲು ಹಾಗೂ ಬೇಜವಾಬ್ದಾರಿ ಅಧಿಕಾರಿಗಳ ವಿರುದ್ಧ ಕಳೆದ ಬಾರಿ ಅಮಾನತು ಆದೇಶ ಸೇರಿದಂತೆ ಪದೇ ಪದೇ ಮೆತ್ತಿಘಟ್ಟಿ ವಸತಿ ಶಾಲೆ ಅಕ್ರಮಗಳ ಹಾಗೂ ಅವ್ಯವಸ್ಥೆ ಕಂಡು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದರು. ಒಟ್ಟಾರೆಯಾಗಿ ಕುಂದಗೋಳ ತಾಲೂಕಿನ ಮೆತ್ತಿಘಟ್ಟಿ ಮುರಾರ್ಜಿ ವಸತಿ ಶಾಲೆಗೆ ಭ್ರಷ್ಟಾಚಾರ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮಕ್ಕೆ ಮುಂದಾಗಬೇಕು, ಇಲ್ಲವಾದರೆ ಜಿಲ್ಲಾಧಿಕಾರಿಗಳು ಕಚೇರಿ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡುವ ಎಚ್ಚರಿಕೆ ನೀಡಿದ ಪಾಲಕರು, ಸ್ಥಳೀಯ ಸಂಘಟನೆಗಳು. ವರದಿ ಬಸವರಾಜ್ ಕಾಲಕೊಂಡ, ಧಾರವಾಡ, ಕುಂದಗೋಳ ರಾಜು ಮಾವರ್ಕರ್, ಸ್ಥಳೀಯ ಸಂಘಟನೆಯ ಕಾರ್ಯಕರ್ತರು.
ಇದು ಹಳೇದ ರೀ ಇದು. ಯಾಕಂದ್ರೆ ಜಾಡ ಒಮ್ಮೆ ಒಂದ್ ದಿನ ಕನಕ ಕಟ್ಟಂಗಿಲ್ಲ. ಈಗ ಅದಕ್ಕೆ ನೀವು ಎಷ್ಟು ದಿನ ಸರಿ ಎಷ್ಟನೇ ತಾರೀಕು ಬಂದೈತಿ ಇದು? ಅಲ್ಲಿ ಅದ್ರ.
ಯಾರ ಮಕ್ಕಳು ಸತ್ರ ಏನು ಮಾಡ್ತೀರಿ ನೀವು? ನೀವು ಜವಾಬ್ದಾರಿ ಅವ್ರು ಉತ್ತರ ನೀವು ಕೊಡ್ತೀರೇನು? ಇಷ್ಟು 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 ದರಿದ್ರ ಇದೆ ನಿಮ್ದು ಸ್ಟೋರ್ ರೂಮ್. ಅದು ಯಾವ ಕಾಲದಾಗ ತೆಗೆದಿದ್ದಾರೆ ಅದನ್ನ? ಯಾವ ಹಿಂದೆ ಎಷ್ಟು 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 ವರ್ಷ ಹಿಂಗೆ ಬಂದಿತ್ತು ಅದು? ವಿಡಿಯೋ ಮಾಡ್ಕೊ ಎಲ್ಲ. ಇಷ್ಟೊಂದು ದೊಡ್ಡ ಪ್ರಿಮೈಸ್ದಾಗ ನಿಮ್ಗೆ ಒಂದು ಇರ್ಲಿಕ್ಕೆ ಒಂದು ರೂಮ್ ಸಿಗಲಿಲ್ಲ ಎಲ್ಲಿ ನಿಮ್ಗೆ?
ಸಿದ್ದು.
ಇದೆಲ್ಲ ವಿಡಿಯೋ ಮಾಡ್ಕೊ.
ಎಸ್ I ವಸತಿ ಶಾಲೆ ಸರ್, ಅಕ್ಕಿ ಅಕ್ರಮ ಕಳ್ಳಸಂತೆಯಲ್ಲಿ ಮಾರಾಟ ಆಯ್ತು ಅನ್ನೋ ಆರೋಪ ಕೇಳಿ ಬಂದಿತ್ತು. ತಾವು ತನಿಖೆ ಮಾಡಿದ್ರಿ ಸರ್, ಏನಾಯ್ತು ಸರ್ ಅದು?
ಹೌದು, ನಮಗೂ ಒಂದು ದೂರು ಬಂದಿತ್ತು. ಏನು ನಮ್ಮ ಗೋಡೌನಿಂದ ಏನು ಅಷ್ಟು ಅಕ್ಕಿ ಹೋಗ್ಬೇಕಾಗಿತ್ತು, ಸುಮಾರು ನಾಲ್ಕು ಗಾಡಿಗಳಲ್ಲಿ ಅಕ್ಕಿ ಹೋಗ್ಬೇಕಾಗಿತ್ತು. ಅದರಲ್ಲಿ ಮೂರು ಗಾಡಿಗಳು ಮಾತ್ರ ಹೋಗಿದೆ. ಒಂದು ಗಾಡಿದು ಅಕ್ಕಿ ಸುಮಾರು ಎಂಬತ್ತು ಚೀಲಗಳು ಎಂಬತ್ತು ಚೀಲಗಳಷ್ಟು ಅಕ್ಕಿ ಹೋಗಿಲ್ಲ ಅಂತೇಳಿ ನಮಗೇನು ಕಂಪ್ಲೇಂಟ್ ಬಂತು. ಆ ಪ್ರಕಾರವಾಗಿ ನಾವು ಸಹ ತನಿಖೆ ಮಾಡಿದಾಗ ಸುಮಾರು ಎಪ್ಪತ್ತು ಇಪ್ಪತ್ತು ಎಪ್ಪತ್ತೆಂಟು ಚೀಲಗಳಷ್ಟು ನಮಗೆ ವ್ಯತ್ಯಾಸ ಕಂಡು ಬಂತು. ಎಷ್ಟು ಇರಬೇಕಾಗಿತ್ತು ಅಷ್ಟು ಇರಲಿಲ್ಲ. ಹಾಗಾಗಿ ನಾವು ಅದನ್ನು ಸ್ಥಳ ಪರಿಶೀಲನೆ ಮಾಡಿ ಅಲ್ಲಿ ನಾವು ಫುಡ್ ಇನ್ಸ್ಪೆಕ್ಟ್ರು ಮತ್ತು ನಮ್ಮ ಎಲ್ಲ ನಮ್ಮ ಸಿಬ್ಬಂದಿಯನ್ನು ಕರ್ಕೊಂಡು ಹೋಗಿ ಚೌಕಾಶಿ ಮಾಡಿದಾಗ ಈ ವಿಷಯ ನಮಗೆ ಬಯಲಾಯಿತು. ಆ ಸಂದರ್ಭದಲ್ಲಿ ಅಲ್ಲಿ ನಿಲಯ ಪಾಲಕರು ಸಹ ಇರಲಿಲ್ಲ, ಅವರು ರಜೆ ಹಾಕಿದ್ದಾರೆ ಅಂತೇಳಿ ನಮ್ಗೆ ರಜೆ ಚೀಟಿಯಿಂದ ಗೊತ್ತಾಯಿತು. ತದನಂತರ ನಾವು ಅದನ್ನು ಎನ್ಕ್ವೈರಿ ಮಾಡ್ಕೊಂಡು ರಿಪೋರ್ಟ್ ಮಾಡ್ಕೊಂಡು ಬಂದಿದ್ವಿ. ಅದನ್ನು ನಾವು ಮಾನ್ಯ ಜಿಲ್ಲಾಧಿಕಾರಿಗಳು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ನಾವು ವರದಿ ಮಾಡಿದ್ವಿ. ಎಷ್ಟು ಪ್ರಮಾಣದ ಅಕ್ಕಿಯ ವ್ಯತ್ಯಾಸ ಇತ್ತಲ್ಲ ಅದನ್ನು ಅಷ್ಟನ್ನು ವರದಿ ಮಾಡಿದ್ವಿ. ತದನಂತರ ಅದು ನಾವು ನಮ್ಮ ಮಾನ್ಯ ಉಪವಿಭಾಗಾಧಿಕಾರಿಗಳಿಗೆ ಮತ್ತು ಮತ್ತು ಮಾನ್ಯ ಜಂಟಿ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆಗೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಸಹ ಒಂದು ಪ್ರತಿಯನ್ನು ಕಳಿಸಿದ್ದೀವಿ. ಅವರ ಮೇಲೆ ನೇರವಾಗಿ ಅವರು ನಮಗೆ ಆ್ಯಕ್ಷನ್ ತೊಗೊಳಕ್ಕೆ ಬರಲ್ಲ, ಅದಕ್ಕೆ ಅವರು ಮೇಲಾಧಿಕಾರಿಗಳು ಇರ್ತಾರೆ ಶಿಸ್ತು ಕ್ರಮ ತೆಗೆದುಕೊಳ್ಳಿಕ್ಕೆ. ನಮ್ಮ ವರದಿ ಆಧಾರ ಮೇಲೆ ಅದು ಆಗ್ತದೆ. ಹಾಗಾಗಿ ನಾನು ಏನೋ ಅದು ವ್ಯತ್ಯಾಸ ಇತ್ತು ಅದನ್ನು ವರದಿ ಮಾಡಿದ್ದೀನಿ. ಅವ್ರ ಮೇಲೆ ಶಿಸ್ತು ಕ್ರಮವನ್ನು ಅವರೇ ಮಾನ್ಯ ಜಿಲ್ಲಾಧಿಕಾರಿಗಳು ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆದವರು ಅದನ್ನು ಅವರ ಕ್ರಮ ತೆಗೊಳ್ತಾರೆ.
ಎಷ್ಟು ಅಕ್ಕಿ, ಎಷ್ಟು ಗೋಧಿ ಸರ್?
ಗೋಧಿ ಕರೆಕ್ಟಾಗಿತ್ತು, ಗೋಧಿ ಇದರಲ್ಲಿ ಏನೂ ವ್ಯತ್ಯಾಸ ಇರಲಿಲ್ಲ. ಅಕ್ಕಿ ಮಾತ್ರ ಅಕ್ಕಿ ಮಾತ್ರ ಎಪ್ಪತ್ತೆಂಟು ಚೀಲಗಳಷ್ಟು ವ್ಯತ್ಯಾಸ ಇತ್ತು. ನಾವು ಸ್ಥಳ ತನಿಖೆಗೆ ಹೋದಾಗ ಕಂಡು ಬಂದಿದ್ದು ವ್ಯತ್ಯಾಸ ಕಂಡು ಬಂದಿದ್ದು ಎಪ್ಪತ್ತೆಂಟು ಚೀಲಗಳು ಅಕ್ಕಿ.
ಹ್ಞೂ ಹ್ಞೂ ಈಗ ವಾಪಸ್ ಸಿಗ್ತೇನೆ ಸರ್ ಅಕ್ಕಿ ಇಲ್ಲ?
ತದನಂತರ ಬಂದರವರು, ಅವರು ಅದೇನೋ ಗಾಡಿ ಕೆಟ್ಟಿತ್ತು ಅಂಥೇಳಿ ಏನೋ ಒಂದು ಎರಡು ದಿವಸದ ನಂತರ ಬಂದರು ಅವರು. ಆದರೂ ನಮ್ಮ ನಾವು ಸ್ಥಳ ನಾವು ಸ್ಥಳ ತನಿಖೆಗೆ ಹೋದಾಗ ಎಷ್ಟು ಇರಬೇಕಾಗಿತ್ತು ಅಷ್ಟಿಲ್ಲ ಅಂತೇಳಿ ಹೇಳಿ ಮಾತ್ರ ನಾವು ರಿಪೋರ್ಟ್ ಮಾಡಿದ್ವಿ. ತದನಂತರ ಬಂದಿದೆ ಅಂತ ಹೇಳ್ತಾರೆ. ನಾನು ನಂತರ ಹೋಗಿಲ್ಲ, ಅವರೇ ಬಂದು ಹೇಳಿದ ಪ್ರಕಾರ ಈಗ ಸರಿ, ಈಗೆಲ್ಲ ಸರಿ ಇದೆ, ಸರಿ ಅಕ್ಕಿ ಎಲ್ಲ ಸರಿ ಇದೆ ಅಂತಲೇ ಹೇಳಿದ್ದಾರೆ. ತದನಂತರ ಅದು ನಮಗೆ ಅದರ ಮಾಹಿತಿ ಇಲ್ಲ. ನಾವು ಏನು ಸ್ಥಳ ತನಿಖೆಗೆ ಹೋದಾಗ ಎಷ್ಟು ಇರಬೇಕಾಗಿತ್ತು ಅಷ್ಟು ಇಲ್ಲ ಅಂಥೇಳಿ ನಾವು ಅದನ್ನು ವರದಿ ಮಾಡಿದ್ವಿ.
ಆಯ್ತಂದ್ರೆ ಅವರ ಮುಖಾಂತರ ಆಗಲಿ ಅಥವಾ ನೀವೇ ತಾಲೂಕು ದಂಡಾಧಿಕಾರಿಗಳಿದ್ರಿ, ನಮ್ಮ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮ ನಮ್ಮ ಮೇಲೆ ತೊಗೋಬೋದು ನಾವು ಸುಳ್ಳು ಆರೋಪ ಮಾಡಿದರೆ.
ಹ್ಞೂ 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 ತಹಶೀಲ್ದಾರ್ ಇವತ್ತೇನಂದ್ರು ಪರಿಶೀಲನೆ ಮಾಡಿ?
ತಹಸೀಲ್ ತಹಸೀಲ್ದಾರ್ ಅವರು ಪ್ರಶ್ನೆ ಮಾಡಿ ಸರ್, ಎಲ್ಲ ವರದಿ ತೊಗೊಂಡಿದ್ದಾರೆ ಸರ್. ಈಗ ವರದಿ ತೊಗೊಂಡು ಮತ್ತು ಆಹಾರ ನಿರೀಕ್ಷಕರು ಅವ್ರನ್ನೂ ಕಳಿಸ್ಕೊಟ್ಟಿದ್ರು.
ಹ್ಞೂ
ಇವಾಗ ಅವರು ಬಂದು ಅವ್ರದ್ದು ವರದಿ ತೊಗೊಂಡು ಹೋಗಿದ್ದಾರೆ ಸರ್.
ಹ್ಞೂ
ಒಂದು ಲೆಟ್ರನ್ನೂ ಅವ್ರ ಕಡೆಯಿಂದ ತೊಗೊಂಡಿದ್ದಾರೆ ಸರ್. ಈಗ ಅವರು ಅಂತಂದ್ರೆ ಇಲ್ಲಿ ಅಕ್ರಮವಾಗಿದ್ದ ಸುಮಾರು ಒಂದು ಐವತ್ತರಿಂದ ಅರವತ್ತು ಕ್ವಿಂಟಲ್ ಇನ್ನೂ ಹೆಚ್ಚಿಗೆನೂ ಆಗ್ಬೋದು ಸರ್.
ಹ್ಞೂ ಹ್ಞೂ
ಅಕ್ಕಿ ಇಲ್ಲ ಮತ್ತು ಮೂವತ್ತರಿಂದ ನಲ್ವತ್ತು ಕ್ವಿಂಟಲ್ ಗೋಧಿ ಇಲ್ಲ. ಅದು ತಹಸೀಲ್ದಾರ್ ಅವ್ರ ಗಮನಕ್ಕೂ ಬಂದಿದೆ.
ಉಳಿದಿದ್ದ ಊಟ ಗೀಟ ಎಲ್ಲ ಚೆನ್ನಾಗೈತಿ?
ಏನು ಸರ್?
ಉಳಿದಿದ್ದೆಲ್ಲ ವ್ಯವಸ್ಥೆ ಐತಿ?
ಉಳ್ಗಿದ್ದ ಉಳಿದಿದ್ದೆಲ್ಲ ಇಲ್ಲೇ ಐತೆ ಸರ್. ಅದ್ರ ವಾಶ್ರೂಮ್ ಗೀಶ್ರೂಮ್ ಮತ್ತು ಆ ವ್ಯವಸ್ಥೆ ಯಾವುದು ಸರಿ ಇಲ್ಲ ಸರ್. ಇಲ್ಲಿ ಇಲ್ಲೇನಾಗ್ಬಿಟ್ಟತ್ತಂತಂದ್ರೆ ಸರ್, ಯಾರ ಮಕ್ಕಳಾದ್ರೆ ನಮಗೇನು ಅನ್ನೋ ಲೆಕ್ಕ ಇವತ್ತು ಸ್ವತಃ ಪ್ರಿನ್ಸಿಪಾಲ್ರು ಮತ್ತು ವಾರ್ಡನ್ ಅವರು ಇಲ್ಲಿ ಪಾಲಿಸ್ತಾ ಇದ್ದಾರೆ ಅಷ್ಟೇ, ಮತ್ತೇನಿಲ್ಲ ಸರ್.
ಹ್ಞೂ ಹ್ಞೂ
ಈ ಥರ ಆದ್ರೆ ಮಕ್ಳಿಗೆ ಯಾವ ಥರ ಇದನ್ನು ಮಾಡ್ತಾರೆ?
ಏನು ಈಗ ನಾವು ಎಷ್ಟೋ ಸಾಮಾಜಿಕವಾಗಿ ಸುಧಾರಣೆ ಆಗ್ಬೇಕು ಪ್ರತಿಯೊಂದು ವಸತಿ ಶಾಲೆಗಳು ಮತ್ತು ಅಲ್ಲಿರ್ತಕ್ಕಂಥ ಆಡಳಿತ ಸೆಕ್ಷನು ಮತ್ತು ಅಲ್ಲಿ ವಿದ್ಯಾರ್ಥಿಗಳು ಕೂಡ ಅನುಕೂಲ ಆಗ್ಬೇಕಂತಂದು ಎಷ್ಟೋ ನಾವು ಹೋರಾಟ ಮಾಡೋದು ಕೂಡ ಏನು ಬರ್ತಾರ ಹೋಗ್ತಾರ ಅನ್ನೋಂತಂದು ಒಂದು ಮನಸ್ಥಿತಿ ಅವ್ರ ಕಡೆ, ಅಸಡ್ಡೆ ಮನಸ್ಥಿತಿ ವಾರ್ಡನ್ ಅವ್ರಿಗೆ ಮತ್ತು ಪ್ರಿನ್ಸಿಪಾಲ್ರಿಗೆ ಎಲ್ಲೇ ಹೋದರೂ ಕೂಡ ಇಂಥ ಸರ್. ಯಾವುದು ಗೋಡೌನ್ ಮೊನ್ನೆ ಒಂಬತ್ತನೇ ತಾರೀಕಿಗೆ ಸರ ಕಂದಾಯ ಇಲಾಖೆಯಿಂದ ಒಂದು ಸ್ವಲ್ಪ ಆರನೇ ಇದು ಆಹಾರ ಪೂರೈಕೆದಾರರಿಗೆ ಸರ ಒಂದು ಬಿಲ್ಲನ್ನು ಪಾಸ್ ಆಗ್ತದೆ ಸರ್.
ಜೋರು ಹೇಳಿ.
ಅದು ಏನೋ ಒಂದು ನೂರ ಇಪ್ಪತ್ತು ಕ್ವಿಂಟಲ್ ಅಕ್ಕಿ ಮತ್ತು ಅರವತ್ತು ಕ್ವಿಂಟಲ್ ಗೋಧಿನ ಇಲ್ಲೇ ರವಾನೆ ಮಾಡ್ಬೇಕಂತಂದು. ಅದು ಒಂಬತ್ತನೇ ತಾರೀಕಿಗೆ ನಂತರ ಸರ ಹತ್ತನೇ ತಾರೀಕಿಗೆ ನಾಲ್ಕು ವಾಹನದಾಗ ಇಲ್ಲೇ ಕುಂದಗೋಳ ಪಟ್ಟಣದಿಂದ ಮತ್ತಿಗಟ್ಟಿಗೆ ಬರ್ಬೇಕಾಗಿತ್ತು ಸರ್. ಅದು ಅದ್ರಾಗ ಮೂರು ಗಾಡಿ ಅಷ್ಟೇ ಬಂದವು ಸರ್. ಅವು ಬಂದು ಇನ್ನೊಂದು ಗಾಡಿ ಅದು ಮಿಸ್ಸಿಂಗ್ ಆಗೈತೆ ಸರ್. ಅದು ಅದನ್ನು ಮಿಸ್ಸಿಂಗ್ ಆಗಕ್ಕೆ ಯಾರು ಕಾರಣೀಕರ್ತರು ಅನ್ನೋದು ನಮ್ಗೆ ಇನ್ನೂವರೆಗೂ ತಿಳಿದು ಬಂದಿಲ್ಲ.
ಏನು ದಾಖಲೆ ಮಿಸ್ಸಿಂಗ್ ಆಗೈತೆ ಅಂತೆ?
ಮಿಸ್ಸಿಂಗ್ ಆಗತ್ತೆ ಸರ್. ಅದು ಈಗ ಅವರ ವರದಿ ಕೊಟ್ಟಾರ. ಈಗ ಯಾರು ಪ್ರಿನ್ಸಿಪಾಲ್ರ ಸರ್, ಈ ನಮ್ಮ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರಿನ್ಸಿಪಾಲ್ರ ವರದಿ ಕೊಟ್ಟರು ಅವರು.
ಹ್ಞೂ ಹ್ಞೂ ಹ್ಞೂ
ಮೂರು ಗಾಡಿ ಬಂದಿದ್ದು ನಿಜ, ಇನ್ನೊಂದು ಗಾಡಿ ಬಂದಿಲ್ಲ ಅಂತ ಕೇಳಿದ್ರು.
ಹ್ಞೂ.
ತಹಸೀಲ್ದಾರು ಬಂದು ಇಲ್ಲಿ.